N C I B Times ಮೀಡಿಯಾಗೆ ಸ್ವಾಗತ. ಪಾಕ್ ಮೇಲೆ ಭಾರತ ದಾಳಿ ಮಾಡಿದ ಮೇಲೆ ಈಗ ಹೇಗಿದೆ ಲಷ್ಕರ್ ತೊಯ್ಬಾ ಕಚೇರಿ? ಪ್ರತ್ಯಕ್ಷ ವರದಿಯ ವಿಡಿಯೋ ಈಗ ತೋರಿಸ್ತೀವಿ ಬನ್ನಿ. ಭಾರತದ ಆಪರೇಷನ್ ಸಿಂಧೂರ್ನ ಭಾಗವಾಗಿ ಮೇ ಆರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯರಾತ್ರಿ ನಡೆದ ಕ್ಷಿಪಣಿ ದಾಳಿಯಿಂದಾಗಿ ಪಾಕಿಸ್ತಾನದ ಮುರಿಡ್ಕೆಯಲ್ಲಿರುವಂಥ ಲಷ್ಕರ್ ಎ ತೊಯ್ಬಾ ಭಯೋತ್ಪಾದನಾ ಸಂಘಟನೆಯ ಪ್ರಧಾನ ಕಚೇರಿ ಸಂಪೂರ್ಣವಾಗಿ ಧ್ವಂಸಗೊಂಡಿದೆ. ಈ ದಾಳಿಯು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಮಂದಿಯ ಸಾವಿಗೆ ಕಾರಣವಾದ ಭಯೋತ್ಪಾದಕ ದಾಳಿಗೆ ಪ್ರತೀಕಾರವಾಗಿ ನಡೆದಿದ್ದು, ಭಾರತೀಯ ವಾಯುಪಡೆಯ ರಫೇಲ್ ಮೇಲೆ ಯುದ್ಧ ವಿಮಾನಗಳು ಸ್ಕಾಲ್ಪ್ ಮತ್ತು ಹ್ಯಾಮರ್ ಕ್ಷಿಪಣಿಗಳನ್ನು ಬಳಸಿ ನಿಖರ ಗುರಿಯೊಂದಿಗೆ ದಾಳಿಯನ್ನ ನಡೆಸಿದೆ ಅನ್ನುವಂಥ ವರದಿಯಾಗಿದೆ. ಇನ್ನು ಪಾಕಿಸ್ತಾನದ ಪ್ರತ್ಯಕ್ಷದರ್ಶಿಯೊಬ್ಬರು ತಮ್ಮ ವಿಡಿಯೋ ವರದಿಯಲ್ಲಿ ಈ ದಾಳಿಯಿಂದ ಲಷ್ಕರ್ ಎ ತೊಯ್ಬಾದ ಕೇಂದ್ರ ಕಚೇರಿಯ ಮೇಲಿನ ಮಹಡಿ ಕುಸಿದು ಕಂಬಗಳು, ತೊಲೆಗಳು, ಇಟ್ಟಿಗೆಗಳು ಚದರಿ ಹೋಗಿರೋದನ್ನು ತೋರಿಸಿದ್ದಾರೆ. ಮೇ ಆರು ಜೊತೆಗೆ ಏಳು ಮಧ್ಯರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಎರಡು ಕ್ಷಿಪಣಿಗಳು ಒಂದರ ಮೇಲೊಂದರಂತೆ ಕಟ್ಟಡದ ಮೇಲೆ ಬಿದ್ದಿರುವುದಾಗಿ ವರದಿಗಳು ಹೇಳಿದೆ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಮಸೀದಿಯಾಗಿ ನಿರ್ಮಿತವಾದ ಈ ಕಟ್ಟಡವು ನಂತರ ಭಯೋತ್ಪಾದನಾ ಚಟುವಟಿಕೆಗಳ ಕೇಂದ್ರವಾಗಿ ಪರಿವರ್ತನೆಗೊಂಡಿತ್ತು. ಪಾಕಿಸ್ತಾನ ಸರ್ಕಾರದ ಸಂಕೀರ್ಣದೊಂದಿಗೆ ಇದ್ದಂತಹ ಈ ಕೇಂದ್ರವನ್ನು ಸರ್ಕಾರಿ ಕೆಲಸಗಳಿಗೆ ಬಳಸುವಂತಹ ಕಟ್ಟಡ ಎಂದು ಹೊರಗಿನವರಿಗೆ ತೋರಿಸಲಾಗಿತ್ತು. ಆದರೆ ಇಲ್ಲಿ ಜಿಹಾದ್ ಹೆಸರಿನಲ್ಲಿ ಯುವಕರ ಮಿದುಳನ್ನು ತೊಳೆಯಲಾಗ್ತಾ ಇತ್ತು. ಜೊತೆಗೆ ಕಾಶ್ಮೀರದಲ್ಲಿ ಭಯೋತ್ಪಾದಕರ ಚಟುವಟಿಕೆಗಳಿಗೆ ತರಬೇತಿಯನ್ನು ಕೂಡ ಕೊಡಲಾಗ್ತಾ ಇತ್ತು ಅಂತ ಹೇಳಿ ಪಾಕ್ ಮಾಧ್ಯಮ ವರದಿಯಲ್ಲಿ ಸ್ಪಷ್ಟಪಡಿಸಿದೆ. ಇನ್ನು ಈ ದಾಳಿಯು ನಿಖರತೆಯನ್ನು ಒತ್ತಿ ಹೇಳುವಂಥ ಪಾಕಿಸ್ತಾನಿ ಪತ್ರಕರ್ತರು ಸುತ್ತಮುತ್ತಲಿನ ಕಟ್ಟಡಗಳಿಗೆ ಯಾವುದೇ ಹಾನಿಯಾಗದೆ ಕೇವಲ ಲಷ್ಕರ್ ಎ ತೊಯ್ಬಾದ ಕೇಂದ್ರಕ್ಕೆ ಮಾತ್ರ ತೀವ್ರ ಧ್ವಂಸ ಉಂಟಾಗಿದೆ ಅಂತ ಹೇಳಿ ದೃಶ್ಯಗಳ ಮೂಲಕ ತೋರಿಸಲಾಗಿದೆ. ಎರಡು ಸಾವಿರದ ಎಂಟರ ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಹಫೀಜ್ ಶಯೀದ್ ಸಂಘಟನೆಯಾಗಿರುವಂಥ ಲಷ್ಕರ್ ಎ ತೊಯ್ಬಾದ ಈ ಕೇಂದ್ರವು ಭಯೋತ್ಪಾದನಾ ಚಟುವಟಿಕೆಗಳಿಗೆ ಪ್ರಮುಖ ತಾಣವಾಗಿತ್ತು. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.